ಸ್ನೇಹಿತರೆ, ನನ್ನ ಹೆಸರು ಲೋಕೇಶ್. ನಾನು ಸುಮಾರು ಮೂವತ್ತು ವಯಸ್ಸಿನ ಗಂಡು, ಮದುವೆ ಆಗಿಲ್ಲ, ಆದ್ರೆ ಹಡಿದು ಗೊತ್ತಿದೆ. ನನಗೆ ಅದನ್ನೆಲ್ಲಾ ಹದಿನೈದನೇ ವರುಷದಿಂದಲೇ ನಮ್ಮ ಟೀಚರ್ ಕಲಿಸಿದ್ದಾರೆ. ನಾನು ಆ ಕಥೆ ಹೇಳ್ತಾ ಇಲ್ಲ. ನಾನು ನಮ್ಮ ಪಕ್ಕದ ಮನೆಗೆ ಬಾಡಿಗೆಗೆ ಬಂದ ಆಂಟಿ ಮತ್ತು ಅವರ ಮಗಳನ್ನು ಕೇದ ಕತೆ. ನಾನು ಇವರನ್ನ ಒಟ್ಟಿಗೆ ಕೇತೆನೆ ಅಂತ ಕನ್ಸೂ ಕಂಡಿರಲಿಲ್ಲ. ಆದರೆ ನಿಜ ಜೀವನ ಒಮ್ಮೊಮ್ಮೆ ತುಂಬ ರಸವತ್ತಗಿರುತ್ತೆ. ಆ ಆಂಟಿಗೆ ಸುಮಾರು ಮೂವತ್ತೇಳು ವಯಸ್ಸು, ಮಗಳು ಇಪ್ಪತ್ತು ರವಳು. ಆಂಟಿ ಅಷ್ಟೇನೂ ಡುಮ್ಮಿ ಅಲ್ಲ. ಆದರೆ ದಪ್ಪ ಮೊಲೆ ದುಂಡು ತಿಕ ಆಳ ಹೊಕ್ಕುಳು ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದರು. ನೋಡಿದೋರಿಗೆ ಕೇಬೇಕು ಅನಿಸುವಷ್ಟು. ನನಗೆ ಅವರನ್ನ ಕೇಬೇಕು ಅನಿಸುತ್ತಿತ್ತು, ಆದರೆ ದಾರಿ ಇರಲಿಲ್ಲ. ಅವರ ಮಗಳೋ ಇನ್ನೂ ಸುಂದರಿ, ಟೀನ್ ಏಜ್ ಬೇರೆ. ನೋಡಿದರೆ ನನ್ನ ತುಣ್ಣೆ ನಿಗುರುತ್ತಿತ್ತು. ಕೈ ಆಡಿಸಿ ಸೋರಿಸಿಕೊಳ್ಳುತ್ತಿದ್ದೆ. ಏನೂ ಮಾಡಕ್ಕೆ ಆಗೋದಿಲ್ಲ ಅಂತ ಅನಿಸುತ್ತಿತ್ತು. ಆದ್ರೆ ಅವರು ನಮ್ಮ ಅತ್ತಿಗೆ ಜೊತೆ ಫ್ರೆಂಡ್ ಶಿಪ್ ಮಾಡಿದರು. ನಮ್ಮ ಮನೆಗೂ ಬರಲಿಕ್ಕೆ ಸುರು ಮಾಡಿದರು. ಜೊತೆಗೆ ಒಮ್ಮೊಮ್ಮೆ ಅವರ ಮಗಳೂ ಬರುತ್ತಿದ್ದಳು. ಅವರನ್ನು ನೋಡಿ ಖುಷಿ ಪಡುತ್ತಿದ್ದೆ. ಈ ಹೆಂಗಸರೇ ಹಾಗೆ, ಒಂದು ಗಂಡು ತಮ್ಮನ್ನ ನೋಡಿದರೆ ಹೇಳದೇ ಇದ್ದರೂ ನೋಡುವ ಉದ್ದೇಶ ಅವಕ್ಕೆ ತಿಳಿದು ಹೋಗುತ್ತೆ. ಬರೀ ಕಣ್ಣಿಂದಲೇ ಎಲ್ಲಾ ತಿಳಿದುಬಿಡುತ್ತಾರೆ. ಒಂದು ದಿನ ಮನೇಲಿ ಯಾರೂ ಇಲ್ಲದೇ ಇರುವಾಗ ಅವ್ರು ಬಂದರು. ನಾನು ಸೌಜನ್ಯಕ್ಕೆ ಆಂಟಿ ಯಾರೂ ಇಲ್ಲ ಮನೇಲಿ, ನಾನು ಒಬ್ಬನೇ ಅಂದೆ. ಅವರು ಅದಕ್ಕೆ ನಾನು ಬಂದದ್ದು ಅಂದ್ರು. ಸೋಫಾ ಮೇಲೆ ಕೂತು ನೀನು ನನ್ನ ತುಂಬಾ ನೋಡ್ತೀಯಾ ಯಾಕೆ ಅಂದ್ರು. ನಾನು ಇಲ್ವಲ್ಲಾ ಅಂದೆ. ಅವರು ನನಗೆ ಎಲ್ಲಾ ಗೊತ್ತಗುತ್ತೆ, ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದರೆ ಬೇರೆಯವರಿಗೆ ಗೊತ್ತಾಗಲ್ವಾ ಅಂದರು. ನಾನು ಆಂಟಿ ನಾನ್ ಯಾರ ಹಾಲ್ಕುಡಿತಿಲ್ವಲ್ಲಾ ಅಂದೆ. ಅದಕ್ಕೆ ಅವರು ನಿಂದು ಹಾಲು ಕುಡಿಯುವ ವಯಸ್ಸಲ್ಲ, ಹಾಲು ಕುಡಿಸಲು ಪಾಪು ಮಾಡುವ ವಯಸ್ಸು ಅನ್ನುತ್ತಾ ನಕ್ಕರು. ನಾನು ಹೌದು ಆಂಟಿ ಅಂದೆ. ಅವರು ಮದುವೆಯಾಗಿ ಪಾಪು ಮಾಡಬೇಕು ಬರೀ ಮಾಡಬೇಕು ಅಂದ್ರೆ ಯಾರಾದರೂ ಆಗುತ್ತೆ ಅಂದ್ರು. ನಾನಂದೆ ನನಗೆ ಬರಿ ಮಾಡಬೇಕು. ನೀವು ಬರ್ತೀರಾ ಮತ್ತೆ ಅಂತ. ಅವರು ನನ್ನ ತಬ್ಬಿಕೊಂಡು ಅದಕ್ಕೆ ಅಲ್ವೇನೋ ನಾನು ಬಂದದ್ದು ಅಂತ ಮುತ್ತು ಕೊಟ್ಟರು. ಹೆಣ್ಣು ಇಷ್ಟು ಮುಂದುವರಿದಾಗ ಗಂಡಾಗಿ ನಾನು ಮುಂದುವರಿದೆ. ಅವರನ್ನ ಬೆಡ್ ರೂಮ್ಗೆ ಕರೆದುಕೊಂಡು ಹೋಗಿ ಮಲಗಿಸಿದೆ. ಸೀರೆ ಬಿಚ್ಚಿದೆ. ರವಿಕೆ ಜಾರಿಸಿದೆ. ಅವರು ಬ್ರಾ ಮತ್ತು ಲಂಗದಲ್ಲಿ ಚೆನ್ನಾಗಿ ಕಾಣಿಸಿದರು. ಲಂಗದ ಮೇಲಿಂದಲೇ ತುಲ್ ಸವರಿದೆ, ಕಾಚ ಇರಲಿಲ್ಲ. ಅವರನ್ನು ಕಿಸ್ ಮಾಡ್ತಾ ನನ್ನ ಬಟ್ಟೆ ಬಿಚ್ಚಿ ಹಾಕಿದೆ. ಅವರು ಜೋರಾಗಿ ಉಸಿರು ಬಿಡುತ್ತಿದ್ದರು. ಲಂಗದ ಲಾಡಿ ಎಳೆದು ಜಾರಿಸಿದೆ. ಕುಂಡಿ ಎತ್ತಿ ಸಹಕರಿಸಿದರು. ಲಂಗ ಕೆಳಕ್ಕೆ ಬಿತ್ತು. ತುಲ್ ಮೇಲೆ ಕೂದಲು ಸ್ವಲ್ಪಸ್ವಲ್ಪವೇ ಇತ್ತು. ಮುತ್ತಿಟ್ಟೆ. ತುಲ್ ಕೆಂಪು ಸಿಕ್ಕಿ ನನಗೆ ತುಣೆ ಸಿಕ್ಕಿಸದೇ ಸಾಧ್ಯವೇ ಇರಲಿಲ್ಲ. ನಾನು ಅವರ ಮೊಲೆ ಹಿಸುಕಿದೆ, ಹಿಟ್ಟಿನಂತೆ ನಾದಿದೆ. ಅವರು ನೋವಾಗುತ್ತೆ ನಿಧಾನ ಅಂದ್ರು. ನಾನು ಅವರ ಮೇಲೆ ಏರಿ ತೊಡೆ ಮಧ್ಯದ ತುಲ್ ತೂತಕ್ಕೆ ತುಣ್ಣೆನ ಒಂದೇ ಹೊಡೆತದಲ್ಲಿ ನುಗ್ಗಿಸಿದೆ. ಅವರು ಆಯ್ ಅಂದ್ರು. ನಾನು ಅಲ್ಲಲ್ಲಿ ನೆಕ್ಕುತ್ತಾ ಹಡತ ಒಡಗಿದೆ. ಅವರು ನನ್ನ ಕಿವಿಯಲ್ಲಿ ಏನು ರಾಯರು ಬಾಳ ಜೋರು ಅಂದ್ರು. ನಾನು ಮುತ್ತಿಟ್ಟೆ. ಅವರು ಕಿವಿ ಕಚ್ಚಿದರು. ತುಟಿ ಸೇರಿಸಿ ಎಂಜಲು ಕುಡಿಸಿದೆ. ನುಂಗಿದರು. ಅವರು ಬೆವರುತ್ತಿದ್ದರು, ನಾನೂ ಬೆವರಿದ್ದೆ. ಒಮ್ಮೆಲೆ ಮೈ ಮುರಿದು ರಿಲ್ಯಾಕ್ಸ್ ಆದರು. ನನ್ಗೆ ಇವರದು ಆಯಿತು ಅಂತ ಗೊತ್ತಾಯಿತು. ಆಯಿತಾ ಆಂಟಿ ಅಂದೆ. ಚುಂಬಿಸಿದರು. ಒಂದರಿಂದ ಎರಡು ಹೊಡೆತದಲ್ಲಿ ಅವರ ತುಲ್ಲಿನ ಆಳದಲ್ಲಿ ನಾನೂ ಕಾರಿದೆ. ಹಾಗೆ ಸ್ವಲ್ಪ ಹೊತ್ತು ಮಲಗಿದ್ದೆವು. ನಂತರ ಎದ್ದು ಸ್ನಾನ ಮಾಡಿ ಬಟ್ಟೆ ಹಾಕಿದೆವು. ಇನ್ನು ಯಾವಾಗ ಅಂದೆ. ಸಮಯ ಸಿಕ್ಕಿದಾಗೆಲ್ಲ ಅಂದ್ರೆ, ಗಂಡ ಊರಲಿ ಇಲ್ಲದಾಗೆಲ್ಲ ನಮ್ಮ ಮನೆಯಲ್ಲೇ ಅಂದ್ರು. ಹೀಗೆ ನಮ್ಮ ಪ್ರಣಯ ಸುರುವಾಯಿತು.
ಗೆಳೆಯರೇ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಮತ್ತೆ ಸಿಗೋಣ ಒಂದು ಒಳ್ಳೆ ಕತೆ ಜೊತೆಗೆ. ನಮಸ್ಕಾರ.